ತಗೋ ಹತ್ತತ್ತು ತಗೋ ಅದನ್ನ.
ಅವ್ರನ್ನ ಏನು ಹೇಳ
ಇವ್ರ ಜೋಡಿ ಏನ್ ಮಾಡ್ಬೇಕು ನಮ್ಗ ತಿಳಿಯತ್ತಾಗೈತಿ.
ಚರಗುಂಡಿ ಆಡ್ತಾರ ಚರಗುಂಡಿ.
ಎಲ್ಲೆಲ್ಲಿ ಹೊಂಟಾರೋ ಏನೇನು ಮಾತಾಡಕತ್ತಾರೋ. ರಾಜಣ್ಣ ಶಾನೆ ಅಂದ್ರೆ ಇವು ಇವು ಅಂತ ಹೊಂಟಾರ.
ಏ ಅವು ಎಲ್ಲಾರುಗಳು ಕೂಡಿ ಅವು ಹುಚ್ಚ ಆಗ್ಬಿಟ್ಟು.
ಅಣ್ಣ ಹಾಡ್ಕಿ ಒಳಗ
ಹಾ ಹಾ ಏನಾಗ್ಯದ?
ನೀ ಹಾಡ್ಕಿ ಒಳಗ ಕಳೆದಟ್ಟ ಆಯುಷ್ಯ ನಮಗ ಇನ್ನು ಹುಟ್ಟಿದಾಗಿಂದ ಆಗಿಲ್ಲ ಕರೆ, ಹಿಂಗೆ ಯಾಕೆ ಮಾತಾಡಕತ್ತಿ ಅಂತ.
ಯಾಕಂದ್ರೆ ಅರ್ನಸಿ ಹೆಚ್ಚಾಯ್ತು ಹೆಣ್ಮಕ್ಳು ಕುಡಿತಾರ, ನೀವು ಚಾಲೂ ಮಾಡ್ಯಾರ ಕುಡಿಯಾಕ ಮಾಡ್ಯ
ಏನ್ ಮಾತಾಡಕತ್ತೀರಿ, ಏನ್ ಹಾಡಕತ್ತೀರಿ ನೋಡು. ದೈವ ಎಂತಾದ ಕೂಡ್ಯದ, ಹೆಂಗ ಮಾತಾಡಬೇಕಾಗೈತಿ, ಹೆಂಗ ಹಾಡಬೇಕಾಗೈತಿ, ಯಾವ ವಿಷಯ ಎತ್ತಬೇಕು, ಯಾವ ವಿಷಯ ಎತ್ತಬಾರದು.
ಅಟ್ಟ ಮಾತಾಡ್ಬೇಕು. ಏನದ
ಕಾರಣಾಂತರಗಳಿಂದ ಬ್ಯಾರೆ ಮ್ಯಾಳಿಗೆ ಬ್ಯಾರೆ ಗುರುಗಳು ಬರುದು ಇದೆಲ್ಲ ಸ್ವಾಭಾವಿಕ.
ಅದು ಅನ್ಬಾರ್ದು ಯಾವಾಗಲಿ.
ಏನು ಮಾತಾಡಕತ್ತಿಯನ್ನ ನೀನ ಏನು ತಿಳ್ಕೊಂಡಿ?
ಯಾಮಲ್ಲ ಏನ್ ಮಾಡಿ ಹಿಂಗೆ ಯಾಕೆ ತಮಾಷೆ
ನಾವೇನು ಶಾನೆ ಅಂತ ಮಾತಾಡ್ತಿ ತಿಳ್ಕೊಂಡಿನ, ಏನು ಮಾತಾಡ್ತೀವಿ ಏನಪ್ಪ ನೀ?
ಎಲ್ಲ ಏನು ಶಾಣೆ ಆಕಾರ ಇಲ್ಲ ಯಾಮಲ್ಲ.
ಇರ್ಲಿ ಗುರುಗಳ, ನಾವು ಕೇಳ್ತಕ್ಕಂಥ ಘರ್ಷಣೆಗೆ ನಾವು ಉತ್ತರ ಕೊಡ್ಬೇಕಂತ ಹೇಳಿಲ್ಲ.
ಹಾ ಹಾ
ಶಬೆ ಅಂತಕ್ಕಂಥ ದೇವಿ ಮಾತಾಡಲಾರ್ದ ಯಾರನ್ನು ನೋಡ್ಕೋತ ನಿಂತಿಳು ಅಂತೇಳಿ.
ಹಾ
ಯಾಕಂದ್ರೆ ಹೆಣ್ಮಕ್ಳಿಗೆ ಹಾದಿಲಿ ಹೋಗೋರು ನೋಡ್ಕೋತ ನಿಲ್ಲು ಚಟಬಾಳಿ ಇವರಿಗೆ.
ಹೌದು ಹೌದ್ರಿಪ್ಪ, ಆಯ್ತಲ್ಲ.
ಅದಕ್ಕೆ ಅದೇ ಸಂಬಂಧ ನಾವು ಘರ್ಷಣೆ ಅಂದ್ರೆ ಘರ್ಷಣೆ ವಿವರಣೆ ಮಾಡಿ ತಿಳಿಯುವಂಗ ದೈವಕ್ಕೆ ಕೇಳಬೇಕಾಗೈತಿ. ಆದ್ರೆ ನೀವು ಟೈಮ್ ಕೊಡಕ್ ತಯಾರಿಲ್ಲ.
ಹೌದು ಹುಲಿ
ಆ ಕಡೆಯಿಂದ ಕಾಕಾಗಳು ಬರ್ತಾರೆ, ಮಾತಾಡ್ಬೇಡ್ರಿ ನೀವು ಅಂತಾರೆ. ನೀವು ಬರ್ತೀರಿ, 40 ನಿಮಿಷ ನಾವು ಮುಗಿಸ್ತಿರಂತೀರಿ. ಹೆಂಗ್ ಮಾಡೋದು?
ಹೆಂಗ್ ಮಾಡ್ಬೇಕ್ರಿಪ್ಪ ಎಲ್ಲ?
ಶಬೆಯು ಅಂತಕ್ಕಂಥ ದೇವಿ ಮಾತನಾಡದೆ ಸೂರ್ಯನನ್ನು ನೋಡುತ್ತಾ ನಿಂತಿದ್ದಳು.
ಹಾ
ಇದು ವಿಷ್ಣು ಪುರಾಣ ರೀ, ಬಂದು ನೋಡ್ಕೋಬಹುದು ಕಮಿಟಿ ಅವರು. ಏನ ಇದು ನಾವು ಕೇಳಿರ್ತಕ್ಕಂಥ ಘರ್ಷಣೆಗೆ ನಾವು ಕೊಟ್ಟಂಗ ಉತ್ತರ.
ಹೌದ್ರಿಪ್ಪ.
ಕಕ್ಕ ಇನ್ನು ಅವರೊಂದು ಘರ್ಷಣೆ ಕೇಳ್ಯಾರ.
ಹಾ ಹಾ ಯಾವ್ದ್ರಿಪ್ಪ ಹಾಗಾರಚನೆಗಳು?
ವಿಷ್ಣು ಚರಣದಿಂದ ಏನ್ ಹರಿದು ಬಂದತಿ ಅಂತ ಕೇಳ್ಯಾರ ಅವರು.
ಹಾ ಕೇಳ್ಯಾರ ಕೇಳ್ಯಾರಿಪ್ಪ
ನಮಗೆ ಎಷ್ಟು ನೆಲಕೈತಿ ಎಷ್ಟು ಉತ್ತರ ಕೊಡುನು.
ಅಟ್ಟರ್ಲೆ.
ಸರಿಪ್ಪ ಅಂತಂದ್ರೆ ಸರಿ ಅನ್ಲಿ, ಅಲ್ಲಪ್ಪ ಅಂತಂದ್ರೆ ಅವ್ರ ಉತ್ತರ ಅವ್ರು ಕೊಡ್ಲಿ. ನೋಡ್ರಿ ಗುರುಗಳ, ಚರಣ ಅಂದ್ರು ಒಂದ, ಪಾದ ಅಂದ್ರು ಒಂದ, ಗಂಗೆ ಅಂದ್ರು ಒಂದ, ನೀರಂದ್ರು ಒಂದ.
ಹೌದು ಹೌದು.
ವಿಷ್ಣು ಪುರಾಣ ಪೇಜ್ ನಂಬರ್ 98.
ಹಾ
ವಿಷ್ಣುವಿನ ಕಾಲದಲ್ಲಿ ಒಂದು ಹಗಲಿನಲ್ಲಿ ಸರಿಯಾದ ಅಂದ್ರ ವಿಷ್ಣುವಿನ ಪಾದದೊಳಗೆ ಗಂಗೆ ಹರಿದು ಬಂದಾಳಂತೇಳಿ ಇದು ವಿಷ್ಣು ಪುರಾಣದಾಗ ಉತ್ತರ ಸಿಕ್ಕತ್ತಿ. ಗಂಗೆ ಅಂದ್ರು ಒಂದ, ನೀರಂದ್ರು ಒಂದ. ಈ ಗಂಗೆ ಮತ್ತು ನೀರು ಬಿಟ್ಟು ಬೇರೆ ಉತ್ತರ ಕೊಟ್ರಪ್ಪ ಅಂತಂದ್ರೆ ಅವ್ರ ಕಡೆ ಉತ್ತರ ನೀವು ತಗೋರಿ. ಇಲ್ಲಿ ನೋಡ್ಕೊಡಿ ಸರ್ ಸ್ವಲ್ಪ.
ಇನ್ನೊಂದು ಸ್ವಲ್ಪ ಸಂಪಲ ಕೊಡ್ರಿ ಅಪ್ಪ.
ಹಾ,
ಇವ್ರನ್ನ ನೋಡಿ ಕಚ್ಚಾಡಿಸ್ಬಿಟ್ಟು ಹೆಣ್ಮಕ್ಳನ್ನ ಇವ್ರನ್ನ ಗಂಡು ಬಿರುಗಲ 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 ಬಿಲಿ ಮಾಡ್ಬಿಡ್ತಾನ. ತಾಳು ಬರ್ಸೋ ತಂಗಳು ಮೂಳೆ ಪಟ್ಟ ನೆಟ್ಟ ಹಾಕೋರಿ. ಯವ್ವ ಏನ್ ನಾ ಹಿಂದೆ ಕಾಲಾಗ ಬಾಲಾಗಾಸಿ ಜೋತಾಳರತ್ತೆ.
ಇಲ್ಲ ಐತೆ ನೋಡ್ರಿ. ಮೂರನೇ ದಿವ್ಯ
ಆಯ್ತು ಚಾ ಕುಡಿಯಾತಾರಗಪ್ಪ ಆಡ್ತಾರೆ.
ಹಂಗೆ ಕೆಳಗೆ ಹೋಗ್ಕೊ ತೋರಿಸಿ ಸದಕ್ಕೆ.
ಹೊಟ್ಟೆ ಚಾ ಕುಡಿದಪ್ಪ ದನಿ ಅಟ್ಟ
ವಿಷ್ಣುವಿನ ಪಾದದಿಂದಲೇ ಗಂಗೆಯು ಇಲ್ಲ ಐತೆ ನೋಡ್ರಿ. ಹಾ,
ಎಲ್ಲಿ ಹೋದ್ರ ಗಂಡು ಮಕ್ಳು ಹೆಚ್ಚೈತಲ್ಲ ಕರೆ.
ನಮ್ಮ ಘರ್ಷಣೆ ಕೂತ್ರ ರೀ. ಹಾ, ಇದು ನಾವು ಕೇಳಿದ್ದು, ಅದವ್ರು ಕೇಳಿದ್ದು.
ನೀವು ಘರ್ಷಣೆಯರ ದೈವಕ್ಕೆ ತಿಳಿಯುವಂಗ ವಿವರಣೆ ಹಾಕಿ ಕೇಳ್ರಂತೀರಿ, ಹೆಸರಾರ ಬರ್ಬೇಕಂತೀರಿ. ನೀವು ಒಟ್ಟ ನಿಮಿಷಕ್ಕೊಂದೊಂದು ಥರ ಕಮಿಟಿ ಮಾಡಿ ಹೋಗೋದ್ರಿ. ಇವತ್ತು ಯಾಕೆ ಹಿಂಗೆ ಮಾಡ್ರೆ ಗೊತ್ತಾಗ್ಲಿಲ್ಲ. ಪ್ರಶ್ನೆ ಹಾಕೋರ್ನಂತೂ ಚಂಜಿ ಮಾಡಿ ಕಾಡಕತ್ತೀರಿ, 3 ಗಂಟೆ ಆದ್ರೂ ಬಿಡವರಿ ಅವ್ರನ್ನ. ಯಾಕೆ ಹಿಂಗಂತ ಕಮಿಟಿ ಇವತ್ತ? ಅಲ್ಲ, ಇಲ್ಲಿ ಹಿಂಗೆ ಮಾಡಿಲ್ಲ, ಎಲ್ಲೂ ಹಿಂಗೆ ಮಾಡಿಲ್ಲ, ಇವತ್ತು ಯಾಕೆ ಹಿಂಗೆ ಮಾಡ್ರಿ? ಅದಕ್ಕೆ ಸತ್ಯವತಿ ಅಂತಕ್ಕಂಥ ಒಬ್ಬಕ್ಕೆ ದೇವಿ ನದಿಯಾಗಿ ಹರಿದಾಳ ಭೂಮಿ ಮೇಲೆ.
ಹಾ
ಆಕಿ ಯಾವ ನದಿಯಾಗಿ ಹರಿದಾಳು ಅಂತಕ್ಕಂಥದ್ದು ಒಂದು ಸಣ್ಣ ಘರ್ಷಣೆ ಐತಿ.
ಹಾ
ಸರಿಜೋಡಿ ಕಲಾವಂತರು ಬಂದ್ರೆ ಹೇಳಿ, ಬರ್ಲಿಕ್ಕಂದ್ರೆ ಮುಂದಿನ ಪಳೆದಾಗ ನಮ್ಮ ಘರ್ಷಣೆ ಕುತ್ರ ನಾವು ಕೊಡ್ತೀವಿ.
ಶಿವಬಾಯ್ ಮುಗಿತ್ರಲ್ಲ ಮತ್ತೇನ.
ಎಲ್ಲ ಕಡೆ ಕಮಿಟಿಗೆ ಅಡ್ವಾನ್ಸ್ ಹೇಳ್ತಾರೆ ಸರ್, ಒಂದೆರಡು ದಿನ ಇರ್ತಾ ಬಕ್ಕಿರಿ.
ಹಾ ನಿಮಗೆ ಇವತ್ತು ಹೇಳ
ಜಸ್ಟ್ ಮುಂಜಾನೆ ಹೇಳಿದ ತಕ್ಷಣ ಸಾಯಂಕಾಲ ನೋಡ್ದ ನಾವು ಮಾಡ್ಕೊಂಬಂದ್ ರೂಲ್ಸ್ಗಳು ಬೇರೆ. ನೀವು ನೋಡಿರ್ಬೇಕು ಸರ್ ನನ್ನ ರೂಲ್ಸ್ಗಳು ಹೆಂಗಿರ್ತಾವಂತ, ಹೌದಿಲ್ರಿ?
ಯಾಪ ಇದ ಗಟ್ಟಿ ಕಮಿಟಿ ಗಪ್ಪಣಿ ಯಾರ್ದು ಕೇಳಿಲ್ಲ ಬಿಟ್ಟಿಲ್ಲ.
ಯಾಕಂತ ಕೇಳ್ರಿ, ಇವ್ರು ಮಾಡಿದ ಬೇರೆ, ಯಾಕಂತ ಕೇಳ್ರಿ ನಮ್ಮನ್ನು ಸಡ್ಲು ಬಿಟ್ಟಿಲ್ಲ, ನಿಮ್ಮನ್ನು ಸಡ್ಲು ಬಿಟ್ಟಿಲ್ಲ.
ಹೌದ್
ಹಿಂಗಾಗಿ ನಾವು ಕನ್ಫ್ಯೂಸ್ ಆಗಿಬಿಟ್ಟೇವಿ ಇಲ್ಲಿ ಬಂದು ಕೂಡ.
ಕರೆನಪ್ಪ ಹೌದಲ್ಲ
ಇಲ್ರಿ, ನಮ್ಮನ್ನು ಸರ್ಲಿ ಬಿಡಬೇಡ್ರಿ, ನಮ್ಮ ಕಡೆ ಏನು ಬೇಕು ತಗೋರಿ.
ತಗೋರಿ.
ಆದ್ರೆ ಸುಮ್ಮನೆ ನಾವು ಕೇಳಿದ್ದಕ್ಕೆ ನೀವು ಅವ್ರು ಹಂಗಂದ್ರಿಕಿಲ್ರಿ ಅಂತೇಳಿ ಹಿಂಗೆ ಬಂದು ಸಮಜಾಯಿಸಕ್ ಹೊಂಟ್ರಿಲ್ಲ, ಅದು ನಮಗೆ ತಾಪಾಗತ್ತೈತಿ.
ಹೌದು ಹೌದ್ರಿ ಬರಬರ.
ಹಂಗಲ್ಲ ಸರ್, ಸಂಜೆ ಪ್ರಶ್ನೆ ಅಲ್ಲ ಸರ್, ಅವ್ರು ಮಾತಾಡ ಸರ್.
ಅಲ್ಲ, ನಾವು ಹಾಡಿದ್ದೇನೋ ವಿಷಯ, ಅವ್ರು ಮಾತಾಡಿದ್ದೇನೋ, ನಾವು ಹಿಡಿದಿದ್ದೇನೋ, ನೀವು ಬಂದು ಮಾಡಿದ್ದೇನೋ ಇಲ್ಲ.
ಇಲ್ಲ, ನಾ ಕ್ಲಿಯರ್ ಮಾಡಿದೆ ಸರ್, ಅಲ್ಲೇ ಕ್ಲಿಯರ್ ಮಾಡಿದೆ. ಏನು ಮಾಡಿದೆ, ನೀವು
ಇರ್ಲಿ ಇರ್ಲಿ, ನೀವೇನೋ ಮಾಡೋರಿ, ಎಲ್ಲ ನಿಮ್ಮ ಕೈಯಾಗೈತಿ.
ಹಾಡಿದ ಪುರಾಣ ಬೇರೆ, ಅವ್ರ ವಿಷಯ ಹೇಳೋದು ಬೇರೆ ಅಂತ ನಾ ಅದನ್ನಲ್ಲಿ ಮಾಡಿಬಿಟ್ಟೆ.
ಇರ್ಲಿ ಇರ್ಲಿ, ಆ ಮುಗಿದೋಗ್ಯದ ವಿಷಯ ಸುಮ್ಮನೆ ಚರ್ಚೆ ಮಾಡೋದು ಬೇಡ.
ಆಯ್ತಾಯ್ತು.
ಯಾಕಂತಂದ್ರೆ ಆ ವಾದದವ್ರು ನಾವಲ್ಲ.
ಅಲ್ಲ ಅಲ್ರಿ.
ಮತ್ತೆ ವಾದಿಗೆ ಇಳಿದು ಇವತ್ತಂದ್ರೆ ಅದನ್ನ ಸೂತಾಗ ಮಟ್ಟ ಬಿಡೋರು ಇಲ್ಲ.
ಮತ್ತೆ ನಮ್ಗೆ ಹಾಕೊಳಕ್ ಮುಂಡ ಇರತ್ತ ಹಂಗಿರತ್ತ ಏ.
ಇರ್ಲಿ ಕಾಕ, ಯಾಕಂತಂದ್ರೆ ದೈವ ಬಹಳ ಚಂದ ಕೊಡೋದ, ವಿಷಯಗಳ ಬಹಳ ಮಾರ್ಮಿಕವಾಗಿ ನಡೆದವು, ಹೌದಿಲ್ಲ?
ಹೌದು ಹೌದು.
ಇಲ್ಲಿ ಈ ಊರೊಳಗೆ ಏನ್ ಮಾಡಬೇಕು?
ಏನ್ ಮಾಡ್ಬೇಕ್ರಿಪ್ಪ?
ಒಟ್ಟ ಹೆಣ್ಣಿನ ಸಂಪರ್ಕ ಇರ್ಲಾರ್ದ ಮಕ್ಕಳ ನಾವು ಹೊಡಿಬೇಕಾಗೈತಿ, ಗಂಡಿನ ಸಂಪರ್ಕ ಇರ್ಲಾರ್ದ ಮಕ್ಕಳ ಅವ್ರು ಹೊಡಿಬೇಕಾಗೈತಿ, ಹೌದಿಲ್ಲ?
ಅವ್ರು ಹಡಿಬೇಕಾಗೈತಿ.
ಆ ಸರಿಜೋಡಿ ಕಲಾವಂತರು ಬಹಳ ಚಂದ ಹೇಳಿದ್ರು ಅವರು.
ಅವ್ರು ಯಾಕೆ ಬಾಳ ಚಂದ ಮಾತಾಡ್ತಾರ, ವರ್ಣನೆ ಮಾಡಿ.
ಏ ಜಾಗನೂರವರು, ನೀವು ತಾಸಿಗೊಬ್ಬರು ಗುರುಗಳು ಮಾಡಿಕೊಂಡು ನೀವು ಗಂಡಸರು ಮನಸ್ಸ ಚೊಂಚಲ ಐತಿ, ನಿಮ್ಮ ಮನಸ್ಸ ಸುಮಾರು ಐತಿ,
ಹಾ ಹೆಂಗ್ ಮಾತಾಡಕತ್ತಾರ ನಮಗ್ರಿ.
ನಿಮ್ಮ ಗಂಡಸರು ಬುದ್ಧಿ ಸುಮಾರು ಐತಿ ಅಂತಂದ್ರ ಅವರು.
ರಾಮ ಗಣಸರ ಬಸಿದ್ರು ಸುಮಾರು
ನೋಡು, ಚಂದಂಗೆ 18 ಪುರಾಣ ತೆಗೆದು ನೋಡ್ಕೋರಿ, ಗಂಡನ ಬುದ್ಧಿ ಸುಮಾರು ಐತೋ ಹೆಂಡತಿ ಬುದ್ಧಿ ಸುಮಾರು ಐತೋ?
ಹೊಡಿ ನೋಡ್ರಿ, ಏನು ಚಲೋ ತಂಗ ನೋಡ್ಕೊಳಕೈತ್ಯಾರ್ರಿ.
18 ಪುರಾಣದೊಳಗೆ ಬರೆದಿಟ್ಟಾರು.
ಏನತ್ತ
ಗಂಡ ಬಾಳ ಒಳ್ಳೆವಿದ್ದ, ಗಂಡ ಬಾಳ ಉತ್ತಮ ಇದ್ದ,
ಹೌದು ಉತ್ತಮ ಇದ್ದವನಿಗೆ ಏನ್ ಮಾಡಿ ಕೆಡಿಸ್ರಿಪ್ಪ ಇವ್ರ?
ಹೆಂಡತಿಗೆ ದುಡಿದು ಹಾಕ್ತಿದ್ದ, ಬೇಡ ಬೇಕಾದ ತಂದು ಕೊಡ್ತಿದ್ದ.
ಕೊಡ್ತಿದ್ರಲ್ಲ ಬೊಂದ್ಯಾದ ಉಂಡಿ ಕರ್ದನಿ ಕಾಳ.
ಹಂಕ ಅಂತ ಗಂಡ ಮನಿ ಒಳಗಿರಾಕಾಗ್ಲೇ ಈ ಹೆಂಗಸೂರ್ದಾರ ನೋಡು,
ಹೌದು. ಏನ್ ಮಾಡಿದ್ರಿಪ್ಪ ಇವ್ರ?
ಈ ಹೆಂಗಸರು ಗಂಡ ಮನೆಯಾಗಿದ್ದಾಗ ಒಂದು ತರ, ಗಂಡ ಬಿಟ್ಟು ಹೊರಗೆ ಹೋದ್ರ ಒಂದು ತರ ಇವರು,
ಎಲ್ಲಾ ಕಡೆ ಮನಸ್ಸು ಬಾಳ ಹರಿದಾಡ್ತೈತಿ ಇವ್ರದ್ದು. ಹಾಳು ಹರಿದ.
ಹೌದಿಲ್ಲ?
ಹೌದ್
ಗಂಡ ಮನೆಯಾಗಿದ್ದಾಗ ಬಹಳ ಗರ್ತಿ ಗಂಗವ,
ಫುಲ್ ಪಚ್ ಇರ್ತಾರ.
ಗಂಡ ಹೊರಗೆ ಹೋದತ್ತಂದ್ರೆ ಇವರು ಬೇರೆ ಸಂಗಡವಿತ್ತು.
ಮತ್ತ ಮ್ಯಾಲ ತಲಿ ಮ್ಯಾಲ
ನೋಡಲಿ, ಒಬ್ಬಕ್ಕಿ ಹೆಣ್ಣು ಮಗಳು ಏನು ಮಾಡ್ಯಾಳು?
ಏನ್ ಮಾಡ್ಯಾರ್ರಿಪ್ಪ ಹೆಣ್ಮಗಳ?
ಮನೆಯೊಳಗೆ ಉತ್ತಮ ಗಂಡನನ್ನ ಬಿಟ್ಟು ಮಿಂಡನ ಸಂಗಡವನ್ನ ಮಾಡಿ
ಏನಾಗ್ಯಾರ?
ಒಂದಾನು ಒಂದು ದಿನ ತಲೆಯಾಗ ವಿಚಾರ ಬಂದಿತ್ತಕ್ಕಿಗೆ, ಇವತ್ತು ಮಧ್ಯರಾತ್ರಿ ನನ್ನ ಗಂಡನ ಕೊಂದು ನನ್ನ ಗಂಡನ ಕೊಂದು ಶಿರಚ್ಛೇದನವನ್ನ ಮಾಡಿ ನಾ ಮಿಂಡಿನ ಹಿಂಬಾಲ ಹೋಗಬೇಕಂತ ನಿರ್ಧಾರ ಮಾಡಿದ್ಲು.
ಏನಪ್ಪ? ಹೌದು. ಅಲ್ಲ ಈಕಿ ಬಾಯ
ಚಂಚಲ ಮನಸ್ಸಿನ ಹೆಣ್ಣು ಮಕ್ಕಳು ಇವರು.
ಎಷ್ಟು ಕುಲಿಗೆ ಇರಬಾರ್ದು ಅನ್ಯಾಯ.
ಯಾಕೆ ದೃಷ್ಟಾಂತ ಕೊಡತನ ತಕೋ ಮಾಸ್ತರ್, ಚೆನ್ನಾಗ ಬರ್ಕೋ, ಚೆನ್ನಾಗಿ ತಿಳ್ಕೋ, ಮತ್ತೆ ಮುಂದೆ ವಿಷಯ ಮಾತಾಡಕ್ಕಿರತ್ತ.
ಹೌದು ಹೌದು ಹೌದ್ರಿಪ್ಪ. ಹಾ ಹೌದು.
ಹೌದಿಲ್ಲ? ನೋಡು, ಆ ಹೆಣ್ಣು ಮಗಳು ಏನು ಮಾಡಿದ್ಲು?
ಏನ್ ಮಾಡಿದಳು?
ಮಧ್ಯರಾತ್ರಿ 12 ಗಂಟೆಗೆ ಎದ್ದ
ಹಾ 12 ಗಂಟೆಗ
ನಿದ್ದೆ ಹತ್ತಿರ್ತಕ್ಕಂಥ ಗಂಡನ ಶಿರಚ್ಛೇದನ ಮಾಡಿ ಅಂದ್ರೆ ರುಂಡ ಕಡದು
ಅಲ್ಲ ಇವ್ರು ಕುಲಿಗೇಡಿ ಬಾಯ
ಗಂಡನ ಕೊಂದು ಮಧ್ಯರಾತ್ರಿ ಎದ್ದು ಮಿಂಡನ ಹಿಂಬಾಲ ಓಡಿ ಹೋಗಕ್ ಹೋದ್ಲು.
ಎಂತಾದ ಮುರ್ಕ ಮಾಡೇ ಹಿಂಗಾಗೈತೆ ಮಾ ಸಿದ್ದರಾಮಯ್ಯ ರಾಕ್ ಬರ್ತಾ ಅಂತ.
ಅಲ್ಲಿ ಓಡಿ ಹೋಗಿ ಮಿಂಡನ ನೋಡ್ತಾಳೆ. ಇಂಥ ಕಾಡ ಅರಣ್ಯದೊಳಗ ಅಲ್ಲಿ ಮಿಂಡೆ ಇದ್ದಿರ್ತಕ್ಕಂಥವನ ಹುಲಿ ತಿಂದು ಬಿಟ್ಟಿತ್ತು, ಬರೇ ಚರ್ಮ ಎಲುಗಳ ಮಾತ್ರ ಉಳಿದಿತ್ತು.
ಹೌದು. ನೋಡ ಇಲ್ಲಿ ಏನ ಮಾಡ್ತಿಪ್ಪ
ಒಳ್ಳೆಯವಿರ್ತಕ್ಕಂಥ ಗಂಡನ ಶಿರಚ್ಛೇದನ ಮಾಡಿ ನೀವೇ ಕೊಂದಿರಿ.
ನೀವು ಮಾಡಿದ್ರ ಅಡೆಯದ.
ಚಂಚಲ ಮನಸ್ಸನ್ನು ಮಾಡಿ ಮಿಂಡನ ಜೋಡಿ ಓಡಿ ಹೋಗಾಕರೆ ನಿಮ್ಮ ದೈವ ಸುಮಾರೈತಿ. ಅಲ್ಲಿ ಆತನ್ನ ಹುಲಿ ತಿಂದತ್ತಿ.
ಹೌದು. ಎಷ್ಟು ಕುಲಿಗೇಡಿ ಚಟಗಳು ನಿಮ್ಮದು ಹಾವ.
ಹೊಳ್ಳಿ ಬಂದು ಗಂಡನ ಪಾದ ಮೇಲೆ ಬಿದ್ದು ಉಳ್ಳಾಡಿ ಹೇಳ್ತಾರ,
ಏನಾತ್ ರಾಜ
ಭಗವಂತ ನಾ ಎಂತ ತಪ್ಪು ಮಾಡಿನಿ,
ಮಾಡಿದ ಮುಂಡೋದಿಲ್ಲ ಮತ್ತೇನ್ ಮಾಡ್ತಿ?
ಈ ಕಡೆ ಗಂಡನು ಕಳ್ಕೊಂಡಿ, ಆ ಕಡೆ
ಮಿಂಡು ಕಳ್ಕೊಂಡಿ.
ಇನ್ನು ಊರು ಬಿಟ್ಟು ಹೋಗುವ ಪರಿಸ್ಥಿತಿ ಬಂತ ಪ್ರಸಂಗ.
ಹಾ ಬಂತು.
ಭಗವಂತ ನೀನೇ ನನಗೆ ಆಸರ, ನೀನೇ ನನ್ನ ಕಾಪಾಡುವ ಅಂತೇಳಿ ಭಗವಂತನ ನೆನಸ್ಕೋತ ಗಂಡನ ಕಾಲ ಮೇಲೆ ಬಿದ್ದು ಉಳ್ಳಾಡಿ ಊರು ಬಿಟ್ಟು ಹೋಗ್ಯಾರ.
ಹಾ ಮಾತ್ ಚಾಲು ಮಾಡ್ಯಾಳ.
ನೀವು ಊರು ಬಿಟ್ಟ
ಊರ್ ಬಿಟ್ಟು ಎಲ್ಲ ಅಡ್ಯಾಡ್ಕೊತ ಹೋಗ್ಯಾರ.
ಮತ್ತೆ ಇವರು ಚಂಚಲ ಮನಸ್ಸಿನ ಹೆಣ್ಮಕ್ಳಲ್ಲ ನೀವರು.
ಎಷ್ಟು ನಿಮ್ಮದು ಕುಲಿಗೇಡಿ ಮನಸ್ಸದಾಯ್ತು ನಿಮ್ಮ ಬಾಯಿ ಹಾಗ
ಏ ಇವ್ರು ಜಾಗ್ನೂರ್ ಗಂಡಸರು ಮನಸ್ಸಲ್ಲಿ ಚಂಚಲ ಐತಿ, ಏನಕ್ಕೇನಾರ ಮಾತಾಡಬೇಡ ಮಾಸ್ತರ.
ಮಾತ್ ನನ್ನ ತಲೆ ಮ್ಯಾಗ ಜರ್ಗುಂಡೆ.
ಇವತ್ತು ಏನು ನಡೆದತ್ತಿ ಹಾಡಿಕೆ ಒಳಗೆ ನಿನಗೆ ಏನು ಬೇಕಾಗಿ ತರಿವಿ ಕೇಳ, ಮುದ್ದಮ ಕೊಡ್ಲಿಕ್ಕೆ ಬಂದೆವು.
ಹಾ ಇಟ್ಟೇ ಇರ್ತೈತೆ ಅದು. ಸುಳ್ಳ ಆ ಮಾತ್ರ
ಸುಮ್ಮನೆ 108 ಮಾತಾಡಿ ಯಾರ್ದಾರ ಹೆಸರು ತಗೊಂಡು ಪುಣ್ಯಾತ್ಮರ ದೇವರಾಗಿ ಹೋಗ್ಯಾರ ಅಂತ ಮಹಾತ್ಮರ ಹೆಸರ ಅವ್ರ ಹೆಸರು ಮರ್ತು ಮತ್ತೆ ಇನ್ಯಾರ್ದೋ ಹೊಗಳಾಕತ್ತೀವಿ.
ಆ ಯಾರ ಪಾಪ ಹೌದಲ್ಲ ಯಾಕೆ ತಗೋದು? ಹಾ ಸುಮಾರು ಆಗತ್ತಿರ ತಗದ.
ಅಂಥವ್ರ ಹೆಸರು ಮರಿಬಾರ್ದು, ಮರಿಬಾರ್ದು.
ಹೌದು
ಮರೆತು ನಾವು ಮುಂದಿನವ್ರದ್ದು ಹೊಗಳ್ಕೊತ ಹೊಂಟಿವಿ ಅಂತ ಟೈಮ್ ಬಂದದ.
ಹೌದ್ರಪ್ಪ, ಸಾಲಿ ಕಲ್ತಿರ್ತಾರ ಮತ್ತ.
ಹೌದಿಲ್ಲ? ಬಿಟ್ಟು ಬಿಡು ನೀವು ವಿಚಾರಗಳನ್ನ ಮುಚ್ಚಿ ಹಾಕುದೈತಿ, ಅದನ್ನ ಮುಚ್ಚಿ ಹಾಕ್ರಿ.
ಹೌದು. ಹಾರ್ಯ
ನೀವಾಗೆ ಕೆನಕಿ ತಕ್ಕೊಂಡು ಇನ್ನೊಬ್ಬರ ಆತ್ಮಕ್ಕ ಸಂಕಟ ಬರುವಂತದನ್ನ ಮಾಡಬೇಡ್ರಿ.
ನಿಮ್ಮನ್ನ ಹಿಂಗಾಗಿ ಮತ್ತೆ ಹಿಂಗ ನಿಮ್ಮ.
ಹೌದಿಲ್ಲ? ಅದಕ್ಕೆ ಇರ್ಲಿ ನೋಡೋಣ.
ಹಾ
ಸರಿಜೋಡಿ ಕೆಲವಂತರು ಏನೇನು ಮಾತಾಡ್ತಾರೆ, ಏನೇನು ಹಾಡ್ತಾರೆ. ಇನ್ನೂ ಇದು ಮಾತಾಡೋ ಟೈಮ್ ಇಲ್ಲ, ನಾವು ಇನ್ನೂ ಹಾಡೋಣ ಚಾಲೂ ಮಾಡಿಲ್ಲ. ಹಂಗ ದೈವ ಸುಮ್ ಕೂತದ,
ಹಾ ಸೋಪ್ ಹಂಗ ನೋಡಿ ಮಾಡೋದು ಇವ್ರನ್ನ.
ಹಂಗ ಮಾತಾಡಕತ್ತೀವತ್ತು ಹಂಗ ದೈವ ಸುಮ್ ಕೂತದ. ಇನ್ನು ಮಾತಾಡೋದೈತಿ ಇವ್ರಿಗೆ ಬೇರೆ.
ಆಯ್ತು ಆಯ್ತು, ಏನು ಆಯ್ತಿರ್ಲ ಮಾತಾಡೋದು.
ಯಪ್ಪ ತಗೋ ಬೇರೆ ಚಾಲ್ ತಗೋ, ಇನ್ನು ಹೊಸ ಹೊಸ ನೋಡು ಇವ್ರೊಂದು ಕೈ.
ತಾಸು ದಿವಸ 1.5 ತಾಸು ಗಂಟೆ ಹಾಡ್ಯಾರ, ನಾವು ಒಂದು 3 ತಾಸು ಹಾಡೋದಿಲ್ಲ.
ಇದ್ರ ಪಾವು ಮಾಡವತ್ತ ನಿನ್ನ.
ಏನಾಯ್ತು ಸವಾರಿ ಬಂಡಿ.